ಮತ್ತು ಅತಿ ಹೆಚ್ಚು ದುಡ್ಡು ಕೊಟ್ಟಿದ್ದು.
ಕನ್ನಡ ಸಂಸ್ಕೃತಿ ಇಲಾಖೆಗೆ
ಇದೆ ಬರೀ ಎರಡು ನೂರ ಅರವತ್ತೇಳು ಕೋಟಿ ಇದ್ದಿದ್ದನ್ನು ಹೆಚ್ಚು ಕೊಟ್ಟಿದ್ದಾರೆ, ಮುನ್ನೂರ ಚಿಲ್ಲರೆ ಕೋಟಿಗಿಂತ ಹೆಚ್ಚು ಕೊಟ್ಟಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮೊನ್ನೆ ಬಡ್ಜೆಟ್ ಮೇಲೆ ಮಾತಾಡೋವಾಗೂ ಹೇಳಿದ್ದೀನಿ, ಅವ್ರು ಕೊಟ್ಟಿರೋ ಪುಸ್ತಕ ಪ್ರಿಂಟ್ ಮಾಡಿರೋದ್ರಲ್ಲೇ ನಾನು ವ್ಯತ್ಯಾಸ ಹೇಳಿದ್ದೀನಿ. ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಇದ್ದಾಗ ಎಷ್ಟು ಕೊಟ್ಟಿದ್ರು, ಇವ್ರು ಎಷ್ಟು ಕಡಿಮೆ ಮಾಡಿದ್ದಾರೆ ಅಂತ. ಅದ್ರ ಮೇಲೇನೆ ಪತ್ರಿಕೆಯವ್ರು ಬರೆದಿರೋ, ಪತ್ರಿಕೆ ಸುಳ್ ಸುಳ್ಳು ಬರ್ದವ್ರ ಪತ್ರಿಕೆಯವರು ನಾವ್ ಹೇಳಿರೋ ಇದ್ರ ಮೇಲೇನೆ ಬರ್ದಿದ್ದಾರೆ. ಕನ್ನಡಕ್ಕೆ ಕಾಸಿಲ್ಲ ಅಂತ ಬರ್ದು ಎಲ್ಲ ಒಂದೇ ಅಲ್ಲ, ಹತ್ತಿಲ್ಲ ಹತ್ತು ಪ್ರಶ್ನೆಗಳು ಬರೆದಿದ್ದಾರೆ, ನಿಮ್ ಪರವಾಗಿ ಬರೆದಿದ್ದಾರೆ ನೋಡಿ.
ಆಯ್ತು,
ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ,
ಈಗ ರಿಪ್ಲೈ ಆಗ್ಲಿ.
ಹೆಚ್ಚು ದುಡ್ಡು ಸಿಗ್ಲಿ ನಮ್ಮ ಸ್ನೇಹಿತರಿಗೆ, ಇನ್ನ ಹೆಚ್ಚು ಕನ್ನಡದ
ನಮ್ಮ ಆ
ಅಶ್ವಥ್ ಅವ್ರು ಮಾತಾಡಿ, ಯಾಕೆ
ಕೆಲಸ ಮಾಡ್ಲಿ.
ಒಂದೇ ನಿಮಿಷ ತಾಳಪ್ಪ.
ಮಾತಾಡ್
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಗೆ ಕನ್ನಡಕ್ಕೆ ಏನಾನ ಕೊಟ್ಟಿದ್ರೆ ನಮ್ಗೆ ಏಳ್ಗಣಕ್ಕೆ ಹೆಮ್ಮೆ ಆಗ್ತತೆ, ಮುಖ್ಯಮಂತ್ರಿಗಳು ಕನ್ನಡಕ್ಕೆ ಕೊಟ್ಟಿದ್ದಾರೆ ಅಂತ.
ಏ ನೀವು ನೀವು ಯಾಕೆ ಮಾತಾಡ್ತೀರಿ ಇಲ್ಲಿ?
ಕೊಟ್ಟಿಲ್ಲ ಅಂತ ನಾನು ಅಂಕಿ ಅಂಶನೇ ಹೇಳಿರೋದು, ಟ್ಯಾಲಿ ಮಾಡಿ ಹೇಳಿದ್ದೀನಿ. ಬಡ್ಜೆಟ್ ಅಲ್ಲಿ ಬೊಮ್ಮಾಯಿ ಅವರು ಬಡ್ಜೆಟ್ ಅಲ್ಲಿ ಎಷ್ಟು ಕೊಟ್ಟಿದ್ರು, ಸಿದ್ದರಾಮಯ್ಯನವರು ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಕಡಿಮೆ ಕೊಟ್ಟಿದ್ದಾರೆ, ಆ ಪರ್ಸೆಂಟೇಜನ್ನು ಲೆಕ್ಕ ಹಾಕಿದ್ದೀನಿ.
ಓಕೆ,
ನನಗೆ ಮುಖ್ಯಮಂತ್ರಿಗಳು ಯಾಕೋ ಒಂದ್ ನಾವು ಏನ್ ಪ್ರಶ್ನೆಗಳು ಕೇಳಿದ್ದೀರ ಅದು ಬಿಟ್ಟು ಎಲ್ಲೆಲ್ಲೋ ಹೋಗ್ತಾ ಇದಾರೆ. ಅವ್ರಿಗೆ ಏನ್ ಬೇಕೋ ಅದನ್ನ ಆಯ್ಕೆ ಮಾಡ್ತಾರೆ, ಮಾತಾಡ್ಲಿ. ಅವರು ಪೊಲಿಟಿಕಲ್ ಆಗಿ ಮಾತಾಡ್ಬೇಕು, ಮಾತಾಡ್ತಾರೆ. ಕೇಂದ್ರ ಸರ್ಕಾರ ಆ, ತಾರತಮ್ಯ ಅಂತ, ಓಕೆ, ನಮ್ಮ ಸಿದ್ದು ಹೇಳ್ದ ತಾರತಮ್ಯ ಅಂತ ಹೇಳಿದ್ರೆ ಮೋದಿಯವರು ಬಂದು ಹತ್ತು ವರ್ಷ ಆಗಿದೆ, ಹನ್ನೊಂದು ವರ್ಷ ಆಗಿದೆ ಅಷ್ಟೇ ಅಲ್ಲನಪ್ಪ. ಹಿಂದೆ ಎಲ್ಲ ಕಾಂಗ್ರೆಸ್ ಅವರೇ ಇದ್ದಿದ್ದು. ಮನಮೋಹನ್ ಸಿಂಗ್ ಅವರು ಎಷ್ಟು ಕೊಟ್ಟಿದ್ದಾರೆ ಹೇಳಿ?
ಆರು ವರ್ಷ ವಾಜಪೇಯಿ ಅವರು ಇದ್ರು.
ಆ, ಆರು ಹದಿನಾರು ಸೇರ್ಸ್ಕೊಳ್ಳಿ, ಯಾವ ಉಳಿದಿದ್ದೆಲ್ಲ ನೀವೇ ಅರವತ್ತು ವರ್ಷ ಇದ್ರಲ್ಲ, ನೀವೇನೇನ್ ಕೊಟ್ಟಿದ್ರೆ ಹೇಳಿ,
ಹದಿನೇಳು ವರ್ಷ ಆಯ್ತು. ಹದಿನೇಳು ವರ್ಷ
ಆಯ್ತು,
ಒಂದ್ ಬಿಡುಗಡೆ ಮಾಡಿ.
ಹದಿನೇಳು ವರ್ಷ ನೀವೇನು ಹೊಸ್ತಾ ಬಂದಿಲ್ಲ.
ಮನಮೋಹನ್ ಬೇಡ, ಅದ್ರ ಬೇಡ ಹೋಗೋದು ಅಲ್ಲಿಗೆ ಬೇಡ. ಆ ಮನಮೋಹನ್ ಸಿಂಗ್ ಅವ್ರ ಹತ್ತು ವರ್ಷ, ಆ ಮೋದಿ ಅವ್ರು ಎಷ್ಟು ವರ್ಷ, ಇವೆರಡು ಇವೆರಡೂನು ಟ್ಯಾಲಿ ಮಾಡಿ ಬಿಡುಗಡೆ ಮಾಡಿ.
ಇಂಡಿಯಾ ಶೈನಿಂಗ್, ಇಂಡಿಯಾ ಶೈನಿಂಗ್ ಅಂತ ಹೇಳಿದ್ರು ವಾಜಪೇಯಿ ಅವರು.
ಓಕೆ,
ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟು ಕರ್ನಾಟಕಕ್ಕೆ ಅನುದಾನ ಕೊಟ್ಟಿದ್ದಾರೆ ಎಲ್ಲ ಎಲ್ಲ ಹೇಳಿ. ಏನೇನ್ ರೈಲ್ವೆಗೆ ಎಷ್ಟು ಕೊಟ್ಟಿದ್ದಾರೆ, ಫೈನಾನ್ಸ್ ಇಂದ ಎಷ್ಟು ಕೊಟ್ಟಿದ್ದಾರೆ ಹೇಳಿ,
ಆಯ್ತು, ಈಗ ರಿಪ್ಲೈ ಆಗ್ಲಿ.
ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳು
ನಮ್ದೇನು ಅಭ್ಯಂತರ ಇಲ್ಲ.
ಓಕೆ, ರಿಪ್ಲೈ ಆಗ್ಲಿ.
ಮಾತಾಡ್ಯಾರ.
ಇವರು ಅಲ್ಲಲ್ಲ, ಒಂದೇ ನಿಮಿಷ, ಇವ್ರು ಇವ್ರು ಹೇಳ್ತಾರೆ ಕೇಂದ್ರ ಸರ್ಕಾರ, ಒಂದೇ ಕೇಂದ್ರ ಸರ್ಕಾರ ಏನು ಕೊಟ್ಟಿಲ್ಲ ಅಂತ.
ಅಲ್ಲ, ಮನಮೋಹನ್ ಸಿಂಗ್ ಅವರ ಆಡಳಿತದ ಬಗ್ಗೆ ಪ್ರಧಾನಮಂತ್ರಿಗಳು ಸವಿಸ್ತಾರವಾಗಿ ಮಾತಾಡ್ರ.
ಇವ್ರ ಲೈಫಲ್ಲಿ, ಕಾಂಗ್ರೆಸ್ ಅವ್ರ ಲೈಫಲ್ಲಿ ಇಂಥದ್ದೊಂದು ಇದನ್ನ ಕಟ್ಟಿಲ್ಲ. ಏನೋ ರೈಲ್ವೆ ಸ್ಟೇಷನ್ ಐವತ್ ನಲವತ್ತೇಳು ರೈಲ್ವೆ ಸ್ಟೇಷನ್ ನೋಡಿ, ಕಲರ್ ಪ್ರಿಂಟ್ ಕೊಟ್ಟಿದ್ದೀನಿ, ನಲವತ್ತೇಳು ಒಂದೇ ಬಾರಿ ಒಂದೇ ಬಾರಿ ಗುಲ್ಬರ್ಗ ಇಂದ ಹಿಡಿದು ರಾಯಚೂರ್ವರೆಗೂ ಎಲ್ಲ ಕಡೆನೂ ಕಟ್ಟಿದ್ದಾರೆ.
ಆಯ್ತು
ಆ ಏರ್ಪೋರ್ಟ್ ಯಾವ ತರ ಅಂದ್ರೆ ಇದನ್ನ ನಾವು ಕನ್ಸು ಮನ್ಸಲ್ಲೂ ಪ್ಲಾನ್ ಮಾಡಕ್ಕಾಗಲ್ಲ, ಆ ರೀತಿಯಾದಂತ ಕೊಟ್ಟಿದ್ದಾರೆ.
ಆಯ್ತು
Railway is with the central government.
It's a central government
Railway is in the central
ಆಯ್ತು,
railway.
government.
ಕೇಳಿದ್ರ ಇವ್ರ್ಯಾರನ್ನ?
ರಿಪ್ಲೈ ಆಗ್ಲಿ ಇವ್ರೆ,
ಕೇಳಿದ್ರ?
Railway is in the central government.
reply ಆಗ್ಲಿ.
ಇವ್ರೇನ್ ಕೇಳಿಲ್ಲ, ಆದ್ರೂ ಕೂಡ ಇಷ್ಟೊಂದು ಕೊಟ್ಟಿದ್ದಾರೆ.
Central list ನಲ್ಲಿ ಇರೋದು ಮಾನ್ಯ ಅಧ್ಯಕ್ಷರೇ,
ಓಕೆ, ರಿಪ್ಲೈ ಆಗ್ಲಿ ಈಗ.
ಇದಕ್ಕೆ ಹಣ ಅವರೇ ಕೊಟ್ಟಿದ್ದಾರೆ, ಇವ್ರೇನ್ ಕೊಟ್ಟಿಲ್ಲ.
ರೈಲ್ವೆ ಸೆಂಟ್ರಲ್ ಲಿಸ್ಟ್ ನಲ್ಲಿ ಇರೋದು.
ಆಯ್ತು, ರಿಪ್ಲೈ ಆಯ್ತು.
ಅದರಿಂದ ಇವರು ಯಾವ್ದನ್ನೋ ಐವತ್ತು ಒಂದ್ ಸಾವಿರ ಅಂತಲ್ಲ.
ಆದ್ರೂ
ಯತ್ನಾಳ್ ರಿಪ್ಲೈ ಆಗ್ಲಿ. ಇಲ್ಲ ಅವ್ರು ರಿಪ್ಲೈ ಆಗ್ಲಿ, ಈಲ್ಡ್ ಆಗ್ಲಿಲ್ಲ, ರಿಪ್ಲೈ ಆಗ್ಲಿ.
ಏ ಏ ಕೂತ್ಕೊಳ್ಳಪ್ಪ, ನಾನು ಈಲ್ಡ್ ಆಗಿಲ್ಲ.
ಈ ಪ್ರತಿಪಕ್ಷ ಮಾತು ನೀವು ಯಾಕೆ ಮಾತಾಡ್ತೀರಿ?